Welcome back. ಅಂಜಲಿಯನ್ನ ನಾನು ಮೈಸೂರಿಗೆ ಬಾ ಎಂದು ಕರೆದಿದ್ದೆ, ಮೈಸೂರಿಗೆ ಬರಲಿಲ್ಲ ಅಂಜಲಿ. ಹಾಗಾಗಿ ಅಂಜಲಿ ಅಂಬಿಗೇರ ಕೊಲೆ ಮಾಡಿದೆ. ಪೊಲೀಸರ ಮುಂದೆ ಕೊಲೆಯ ರಹಸ್ಯವನ್ನ ಅಂಜಲಿಯ ಕೊಲೆಯ ಹಂತಕ ಗಿರೀಶ್ ಬಾಯ್ ಬಿಟ್ಟಿದ್ದಾನೆ. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಅಂಜಲಿ ಅಂಬಿಗೇರಾಗೆ ಕೊಟ್ಟಿದ್ದೆ. ಫೋನ್ ಪೇ ಮೂಲಕ ಒಂದು ಸಾವಿರ ರೂಪಾಯಿ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು. ಹಾಗಾಗಿ ನನಗೆ ಸಿಟ್ಟು ಸಿಟ್ಟು ಬಂತು, ಸಿಟ್ಟಾಗಿ ನಾನು ಕೊಲೆ ಮಾಡಿರೋದಾಗಿ ಗಿರೀಶ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸಿಐಡಿ ಅಧಿಕಾರಿಗಳ ವಿಚಾರಣೆಯ ವೇಳೆ ಗಿರೀಶ್ ಬಾಯ್ಬಿಟ್ಟಿದ್ದಾನೆ. ಏನಾಯ್ತು, ನಾನು ಯಾಕೆ ಕೊಲೆ ಮಾಡಿದೆ ಅಂಜಲಿಯನ್ನ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಮೈಸೂರಿಗೆ ಬಾ ಅಂಥೇಳಿ ಕರೆದೆ, ನಾನು ಬರಲಿಲ್ಲ, ಹಾಗಾಗಿ ನಾನು ಅಂಜಲಿಯನ್ನ ಕೊಲೆ ಮಾಡಿದ್ದೀನಿ. ಪೊಲೀಸರ ಮುಂದೆ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾನೆ ಈ ಹಂತಕ ಗಿರೀಶ್. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಫೋನ್ ಪೇ ಮಾಡಿದ್ದೆ, ಹಣ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು ಅಂಜಲಿ. ಹಾಗಾಗಿ ನನಗೆ ಸಿಟ್ಟು ಬಂತು, ಸಿಟ್ಟು ಬಂದು ನಾನು ಕೊಲೆ ಮಾಡಿದೆ ಅಂಥೇಳಿ ಅಂಜಲಿ ಕೊಲೆಯ ಹಂತಕ ಗಿರೀಶ್ ಬಾಯ್ಬಿಟ್ಟಿದ್ದಾನೆ ಸಿಐಡಿ ಅಧಿಕಾರಿಗಳ ಮುಂದೆ. Welcome back. ಅಂಜಲಿಯನ್ನ ನಾನು ಮೈಸೂರಿಗೆ ಬಾ ಎಂದು ಕರೆದಿದ್ದೆ, ಮೈಸೂರಿಗೆ ಬರಲಿಲ್ಲ ಅಂಜಲಿ. ಹಾಗಾಗಿ ಅಂಜಲಿ ಅಂಬಿಗೇರ ಕೊಲೆ ಮಾಡಿದೆ. ಪೊಲೀಸರ ಮುಂದೆ ಕೊಲೆಯ ರಹಸ್ಯವನ್ನ ಅಂಜಲಿಯ ಕೊಲೆಯ ಹಂತಕ ಗಿರೀಶ್ ಬಾಯ್ಬಿಟ್ಟಿದ್ದಾನೆ. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಅಂಜಲಿ ಅಂಬಿಗೇರಾಗೆ ಕೊಟ್ಟಿದ್ದೆ. ಫೋನ್ ಪೇ ಮೂಲಕ ಒಂದು ಸಾವಿರ ರೂಪಾಯಿ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು. ಹಾಗಾಗಿ ನನಗೆ ಸಿಟ್ಟು ಸಿಟ್ಟು ಬಂತು, ಸಿಟ್ಟಾಗಿ ನಾನು ಕೊಲೆ ಮಾಡಿರೋದಾಗಿ ಗಿರೀಶ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸಿಐಡಿ ಅಧಿಕಾರಿಗಳ ವಿಚಾರಣೆಯ ವೇಳೆ ಗಿರೀಶ್ ಬಾಯ್ಬಿಟ್ಟಿದ್ದಾನೆ. ಏನಾಯ್ತು, ನಾನು ಯಾಕೆ ಕೊಲೆ ಮಾಡಿದೆ ಅಂಜಲಿಯನ್ನ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಮೈಸೂರಿಗೆ ಬಾ ಅಂಥೇಳಿ ಕರೆದೆ, ನಾನು ಬರಲಿಲ್ಲ, ಹಾಗಾಗಿ ನಾನು ಅಂಜಲಿಯನ್ನ ಕೊಲೆ ಮಾಡಿದ್ದೀನಿ. ಪೊಲೀಸರ ಮುಂದೆ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾನೆ ಈ ಹಂತಕ ಗಿರೀಶ್. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಫೋನ್ ಪೇ ಮಾಡಿದ್ದೆ, ಹಣ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು ಅಂಜಲಿ. ಹಾಗಾಗಿ ನನಗೆ ಸಿಟ್ಟು ಬಂತು, ಸಿಟ್ಟು ಬಂದು ನಾನು ಕೊಲೆ ಮಾಡಿದೆ ಅಂಥೇಳಿ ಅಂಜಲಿ ಕೊಲೆಯ ಹಂತಕ ಗಿರೀಶ್ ಬಾಯ್ಬಿಟ್ಟಿದ್ದಾನೆ ಸಿಐಡಿ ಅಧಿಕಾರಿಗಳ ಮುಂದೆ. Welcome back. ಅಂಜಲಿಯನ್ನ ನಾನು ಮೈಸೂರಿಗೆ ಬಾ ಎಂದು ಕರೆದಿದ್ದೆ, ಮೈಸೂರಿಗೆ ಬರಲಿಲ್ಲ ಅಂಜಲಿ. ಹಾಗಾಗಿ ಅಂಜಲಿ ಅಂಬಿಗೇರ ಕೊಲೆ ಮಾಡಿದೆ. ಪೊಲೀಸರ ಮುಂದೆ ಕೊಲೆಯ ರಹಸ್ಯವನ್ನ ಅಂಜಲಿಯ ಕೊಲೆಯ ಹಂತಕ ಗಿರೀಶ್ ಬಾಯ್ಬಿಟ್ಟಿದ್ದಾನೆ. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಅಂಜಲಿ ಅಂಬಿಗೇರಾಗೆ ಕೊಟ್ಟಿದ್ದೆ. ಫೋನ್ ಪೇ ಮೂಲಕ ಒಂದು ಸಾವಿರ ರೂಪಾಯಿ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು. ಹಾಗಾಗಿ ನನಗೆ ಸಿಟ್ಟು ಸಿಟ್ಟು ಬಂತು, ಸಿಟ್ಟಾಗಿ ನಾನು ಕೊಲೆ ಮಾಡಿರೋದಾಗಿ ಗಿರೀಶ್ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸಿಐಡಿ ಅಧಿಕಾರಿಗಳ ವಿಚಾರಣೆಯ ವೇಳೆ ಗಿರೀಶ್ ಬಾಯ್ಬಿಟ್ಟಿದ್ದಾನೆ. ಏನಾಯ್ತು, ನಾನು ಯಾಕೆ ಕೊಲೆ ಮಾಡಿದೆ ಅಂಜಲಿಯನ್ನ ಅನ್ನೋದನ್ನ ಬಾಯ್ಬಿಟ್ಟಿದ್ದಾನೆ. ಮೈಸೂರಿಗೆ ಬಾ ಅಂಥೇಳಿ ಕರೆದೆ, ನಾನು ಬರಲಿಲ್ಲ, ಹಾಗಾಗಿ ನಾನು ಅಂಜಲಿಯನ್ನ ಕೊಲೆ ಮಾಡಿದ್ದೀನಿ. ಪೊಲೀಸರ ಮುಂದೆ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾನೆ ಈ ಹಂತಕ ಗಿರೀಶ್. ಕೊಲೆಯಾಗೋ ಹಿಂದಿನ ದಿನ ಒಂದು ಸಾವಿರ ರೂಪಾಯಿ ನಾನು ಫೋನ್ ಪೇ ಮಾಡಿದ್ದೆ. ಹಣ ತಗೊಂಡು ಆನಂತರ ನನ್ನನ್ನು ಬ್ಲಾಕ್ ಮಾಡಿದ್ಲು ಅಂಜಲಿ. ಹಾಗಾಗಿ ನನಗೆ ಸಿಟ್ಟು ಬಂತು, ಸಿಟ್ಟು ಬಂದು ನಾನು ಕೊಲೆ ಮಾಡಿದೆ ಅಂಥೇಳಿ ಅಂಜಲಿ ಕೊಲೆಯ ಹಂತಕ ಗಿರೀಶ್ ಬಾಯ್ಬಿಟ್ಟಿದ್ದಾನೆ ಸಿಐಡಿ ಅಧಿಕಾರಿಗಳ ಮುಂದೆ.